Hello my Guna Gaana. ನಾನೀಗ ಇಲ್ಲಿ ತೀರ್ಥಹಳ್ಳಿ ಗೋಪಾಲಗೌಡ ರಂಗಮಂದಿರದಲ್ಲಿ ಯಕ್ಷಗಾನ ಮಾಡ್ತಾ ಇದ್ದಾರೆ.
ಹಾಗೆ ಹೇಳ್ಬಾರ್ದು.
ಇವತ್ತು ಅತಿಥಿ ಕಲಾವಿದರಿಂದ ಯಕ್ಷಗಾನ ಇದೆ, ಅದಕ್ಕೋಸ್ಕರ ಬಂದಿದ್ದೀನಿ.
ಪ್ರಕರಣ ಅಂತ ಹೋಯ್ತು ನಿಂಗೆ.
ಇವರೆಲ್ಲ ತಯಾರಾಗ್ತಾ ಇದ್ದಾರೆ ನೋಡಿ ಎಲ್ಲರೂ.
ಸ್ವಲ್ಪ ಸ್ವಲ್ಪ ಕೊಡ್ತೀನಿ ಹಾಗಾಗಿ.
ಈಗ ಆರು ಆರೂವರೆಯಿಂದ ಅಲ್ವಾ ಗಾನ?
ಅಲ್ಲ, ವಿಶೇಷ
ಹಾಂ, ಇವರು ಉದಯ ಹೆಗಡೆ ಅವರು ಎಲ್ಲ ತಯಾರಿ ಆಗ್ತಾ ಇದ್ದಾರೆ ನೋಡಿ.
ಪ್ರಕರಣ ಯಾಕೆ
ಆರೂವರೆಯಿಂದ ಈ ಕಾರ್ಯಕ್ರಮ ಶುರುವಾಗುತ್ತೆ, ಅದಕ್ಕೋಸ್ಕರ
One dress ಬಣ್ಣ ಕಾಣಬೇಕು.
ನೋಡಿ ಎಲ್ಲ ವೇಷ ವೇಷ ಕಟ್ಟುತ್ತಾ ಇದ್ದಾರೆ.
ಯಾರದು? ಅಡಿಗೆ ಇದ್ದಲ್ಲ ಈಗ ಹೊರಟದ್ದು ತಿರುಗಾಡಲ್ಲ. ಅಲ್ಲ ಅಲ್ಲ ಹಾ ಅದಲ್ಲ.
ಯೂಟ್ಯೂಬ್ ಚಾನಲ್ಗೆ ನೀವು ವೇಷ ಮಾಡ್ತೀರಾ?
ಅಲ್ಲಿ
ಯಾವ ವೇಷ ಮಾಡ್ತೀರಿ?
ಬಲರಾಮ.
ಬಲರಾಮನ? ನೀವು?
ಭತ್ತದ ಕಾಳು ಅಂತ
ಒನ್ ಡ್ರೆಸ್
ಹಾಂ ಹಾಂ ನೀವು ಮಾಗಧ ಮಾಡ್ತೀರಾ?
ಅದು ಮಾಗದ. ಲೈಟ್
ಹಾಂ, ಅದೇ ಹೇಳಿದ್ರಲ್ಲ ಆಮೇಲೆ ಬರೋದು ಮಾಗಧ.
ವಿಷ ಒಂದು ಎಂತ ಭತ್ತ ಕಾಳು ಹಾಗೆ ಹಾಕುದು ಹೀಗೆ ಹಾಕುದು.
ಹಾಂ, ನೀವು ಯಾವ ವೇಷ ಮಾಡ್ತಾ ಇದ್ದೀರಿ? ದೇವದೂತನ?
ಅಲ್ಲಿ ನಾನು ಹೇಳ್ತೆ, ಈಗ ಹೃದಯ ತುಂಬಿ ಹೇಳ್ತಾ ಇದ್ದೇನೆ, ಈಗ ಹೃದಯ ತುಂಬಿ ಹೇಳ್ತಾ ಇದ್ದೇನೆ.
ಹಾಂ ಹಾಂ. ಇವರು ನಿಮ್ಮ ಹೆಸರು?
ವಿಜಯ ಗಾಣಿಗ ಅಂತ.
ವಿಜಯ ಗಾಣಿಗ. ನೀವು ಕಮಲಶಿಲೆ ಮೇಳದಲ್ಲಿದ್ರಾ?
ಉದಾಹರಣೆ ಹೇಗಿರಲಿ ಮುಖ್ಯ ಅಲ್ಲ, ಉದಾಹರಣೆ ಜ್ಞಾನವಾಗಿರಬೇಕು, ತತ್ವವಾಗಿರಬೇಕು.
ಇರ್ಲಿಲ್ವಾ? ಅವರು ಬೇರೆನಾ ವಿಜಯ ಗಾಣಿಗ ಅಂತ? ಗಾಣಿಗನ ವಿಜಯ ಅಂತ ಒಬ್ರು ಇದಾರಲ್ವ?
ಅದೆಲ್ಲ ಹೇಳಿದೆ ನಾನು.
ಕಮ್
ಜಯರ ಜಯರಾಮ ಗಾಣಿಗ, ಜಯ ಕೃಷ್ಣ
ಮಿತ್ರ, ನಾನು ಹೇಗಿದ್ದೆ ನೀನು ನಿಮಿತ್ತವಾಗಿ ನಾನು ಗುರುಮಠಕ್ಕೆ ಹೇಳಿದೆ.
ಹೌದಾ? ಹಾಂ ಹಾಂ. ಇವರು ಅತಿಥಿ ಕಲಾವಿದರಾಗಿ ಇವತ್ತು ಬಂದಿದ್ದೀರಾ ಇಲ್ಲಿಗೆ?
ಈಗ ನಿನ್ನ ಆಳೆತ್ತರ ನನ್ನ ಆಳ ಬೇರೆ ವ್ಯತ್ಯಾಸ ಇಲ್ಲ.
ಅತಿಥಿ ಕಲಾವಿದರ ಟೀಮ್ ಇದೆ.
ಟೀಮ್. ಹಾಂ ಹಾಂ. ಯಾವ ವೇಷ ಮಾಡ್ತಾ ಇದ್ದೀರಿ ಈಗ?
ಅಶಿಕೆ.
ಹಾಗಲ್ಲ, ಪುಟ್ಟ ಕಂದಮ್ಮ ಇದ್ದಾರೆ,
ಯಾರು ಹೇಳ್ತಾ ಇದ್ದಾರೆ?
ನೋಡಿ, ನೀವು ಈಶ್ವರ್ ನಾಯಕ ಮಂಕಿ.
ಅವ್ರು ಯೂಟ್ಯೂಬ್ ಚಾನಲ್ ಈಶ್ವರ ನಾಯ್ಕ. ನಮ್ಮ ವಯಸ್ಸಿನ ಅಂತರ
ಮಂಕಿ.
ಹೌದಾ? ಈಗ ಯಾವ ವೇಷ ಮಾಡ್ತಾ ಇದ್ದೀರಿ? ಕೃಷ್ಣನ್ ಮಾಡ್ತಾ ಇದ್ದೀರಾ?
ಹಾ, ನಾನು ಹೇಗಿದ್ದೆ, ನೀ ಹೇಗೆ, ಅಲ್ಲಿ ಭತ್ತ ಕಾಳ
ಹಾಂ, ನೋಡಿದ್ರಲ್ಲ, ಎಲ್ಲ ಡ್ರೆಸ್ ಕಟ್ತಾ ಇದ್ದಾರೆ ಇಲ್ಲಿ,
ಅದೆಲ್ಲ ಹಾಕೊಂಡು ನೀ ಬಂದ ನಲವತ್ನಾಲ್ಕು ದಿವಸ ಹಿಂದೆ
ತಯಾರಿ ಆಗ್ತಾ ಇದ್ದಾರೆ. ಮತ್ತೊಂದ್ಸರಿ ನಾನು ವಿಡಿಯೋ ಹಾಕ್ತೀನಿ. ಅವರೆಲ್ಲ ವೇಷ ಯಾವ್ದ್ಯಾವ್ದು ಅಂತ ಹೇಳಿದ್ರಲ್ವ, ಮತ್ತೊಂದ್ಸರಿ ವಿಡಿಯೋ ಹಾಕ್ತೀನಿ, ಪರಿಚಯ ಮಾಡ್ಕೊಡ್ತೀನಿ ಇನ್ನೊಂದ್ಸರಿ, ನೋಡ್ತಾ ಇರಿ.
ಮುಕ್ತಾಯ ಅವ್ರು ಕುಣಿತರು.
ಇವರು ನೋಡಿ ಯಕ್ಷಗಾನ ಭಾಗವತರು ಚಿಂತನಾ ಹೆಗಡೆ ಅಂದರೆ ಇವರೇ, ಕಂಚಿನ ಕಂಠದ ಭಾಗವತರು ಇವರು.
ನಮಸ್ಕಾರ.
ನೋಡಿ, ಇವತ್ತು ತೀರ್ಥಹಳ್ಳಿಗೆ ಬಂದಿದ್ದಾರೆ. ಇಲ್ಲಿ ಒಂದು ಯಕ್ಷಗಾನ ಇದೆ. ಮೇಡಮ್, ಯಾವುದು ಯಕ್ಷಗಾನ ಪ್ರಸಂಗ ಯಾವುದು ಇವತ್ತು?
ಪಾಂಚಜನ್ಯ ಪ್ರಸಂಗ.
ಪ್ರಸಂಗ ಮಾಡ್ತಾ ಇದ್ದೀರಾ? ಹಾಂ ಹಾಂ. ನೀವು ಎಷ್ಟೊತ್ತಿಗೆ ಬರ್ತೀರಿ ಭಾಗವತರಾಗಿ? ಮೊದಲನೇ ನೀವೇನಾ?
ನಾವೀಗ ಫಸ್ಟ್ ಫಸ್ಟೇ ಕೂತ್ಕೊಳ್ತಿದ್ದೆವು.
ಹೌದಾ?
ಹ್ಮ್.
ಎಷ್ಟು ತನಕ ಇದೆ ಇದು ಯಕ್ಷಗಾನ ಇದು ಮುಗಿಯೋದು?
ಇದು ಮೂರು ಮೂರು ತಾಸಿನ ಪ್ರಸಂಗ.
ಹಾಂ, ಮತ್ತೊಬ್ರು ಯಾರು ಭಾಗವತರು? ನೀವು ಒಬ್ರು?
ಅವರು ಹೆರಂಜಲ್ ಗೋಪಾಲ್ ಗಾಣಿಗರು.
ಹಾಂ, ಅವರು ಆಮೇಲೆ ಅವರಾ? ನಿಮ್ದು ಎಷ್ಟು ತನಕ?
ಹಾ, ಅರ್ಧ ಕಡೆಗೆ ದ್ವಂದ್ವ ಉಂಟು ಒಂದ್ ಸ್ವಲ್ಪ ಹೊತ್ತು, ಅದಾದ್ಮೇಲೆ.
ಅರ್ಧ ತಾಸು? ಎಷ್ಟು? ಹಾಂ ಹಾಂ ಹಾಂ. ಹೌದಾ?
ಹ್ಮ್.
ಹಾಂ ಹಾಂ. ನೋಡೋಣ, ಸಂದರ್ಶನ ಹಾಕ್ತೀನಿ ಅವರದ್ದು, ಸಂದರ್ಶನ ಮಾಡ್ಕೊಳ್ತೀನಿ ಈಗ. ಅವರ ಅನಿಸಿಕೆ ಎಲ್ಲ ಕೇಳೋಣ ಬನ್ನಿ.
ಅಲ್ಲೇ ಇರಲಿ, ತೊಂದರೆ ಆಗುದಿಲ್ಲ ಹಾಗೆ.
ಎಷ್ಟು ತಾರೀಕು ದೇಶ?
ಹದಿನೈದು.
ಎಷ್ಟು?
ಹದಿನಾರು.
ಹದಿನಾರು.
ನಿಮ್ಮ ಕಮರ್ಷಿಯಲ್ ಅಲ್ಲ?
ಕಮರ್ಷಿಯಲ್ ಮೂರನೇ ತಾರೀಕಿನ
ಮೂರಕ್ಕೆ ಸೇವೆ ಅಲ್ಲ?
ನವೆಂಬರ್ ಮೂರು.
ಎಂತ ನಿಮ್ಮ ಹೆಸರು ಅಂತ ಅಂದ್ರಲ್ಲ?
ಸಂಜು ಗಾಣಿಗೇರಿ ಅಂತ ಹೇಳಿ.
ಹಾಂ, ಸಂಜೀವ್ ಗಣಿ. ನೀವು ಹೋದ ಸಲ ಕಮಲಶಿಲೆ ಮೇಳದಲ್ಲೇ ಇದ್ದೀರಾ? ಹಾಂ ಹಾಂ. ನೋಡಿ, ಇಲ್ಲಿ ಎಲ್ಲರೂ ಯಕ್ಷಗಾನ ಮೇಳದವರೇ ಇರೋದು.
ಒಂದೆರಡು ಆಟ ಕೇಳಿದ್ದು, ಕಡೆಗೆ ಆಗ್ಲಿಲ್ಲ ನಂಗೆಲ್ಲ ಡೇಟ್.
ಇವರು ಸಹ ಯಕ್ಷಗಾನ ಮೇಳದಲ್ಲಿ ಇದ್ದಾರೆ. ಆ, ನೀವು ಯಾವ ಮೇಳದಲ್ಲಿ?
ಈ ವರ್ಷ ಕಳವಡಿ.
ಕಳವಾಡಿ ಮೇಳಕ್ಕೆ ಸೇರ್ಕೊಂಡಿದ್ದೀರಾ? ಹಾಂ ಹಾಂ ಹಾಂ. ನೋಡಿದ್ರೆ ಹೋದ ಸರಿ ಕ- ಕಮಲಶಿಲೆ ಮೇಳದಲ್ಲಿ ಹಾಂ
ಅಲ್ಲಲ್ಲ, ಹೋದ ವರ್ಷನೂ ಆ ಮೇಳ ಅಂತಾರೆ, ಎಲ್ಲ ಮೇಳದಲ್ಲೂ ಇದ್ದೆ.
ಹೋಗ್ತಾ ಇದ್ದೀರಾ? ಹಾಂ ಹಾಂ. ಇಲ್ಲಿದ್ದವ್ರು ಫುಲ್ ಎಲ್ಲರೂ ಇವತ್ತು ಯಕ್ಷಗಾನದಲ್ಲಿ, ಯಕ್ಷಗಾನ ಇರೋದ್ರಿಂದ ಎಲ್ಲರೂ ಮೇಳದವ್ರು ಎಲ್ಲರೂ ಇಲ್ಲೇ ಇದ್ದಾರೆ. ನೋಡಿದ್ರಲ್ಲ, ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಎಲ್ಲ ಮುಖವರ್ಣಿಕೆ ಮಾಡ್ಕೊಳ್ತಾ ಇದ್ದಾರೆ. ಪಾಂಚಜನ್ಯ ಅಂತ ಯಕ್ಷಗಾನ ಇದೆ, ಅದಕ್ಕೋಸ್ಕರ ಅತಿಥಿ ಕಲಾವಿದರ ಕೂಡುವಿಕೆಯಲ್ಲಿದೆ ಇವತ್ತು ಗೋಪಾಲ್ಗೌಡ ರಂಗಮಂದಿರದಲ್ಲಿ. ಎಲ್ಲರೂ ಅಲಂಕಾರ ಮಾಡ್ಕೊಳ್ತಾ ಇದ್ದಾರೆ, ಮುಖವರ್ಣಿಕೆ ಮಾಡ್ಕೊಳ್ತಾ ಇದ್ದಾರೆ. ನೋಡಿದ್ರಲ್ಲ.